ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕಾರ್ಡ್ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ಗೆ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರ ಈ ಮಹೇಂದ್ರ ಬುಲರ್ ಪಿಕಪ್ ಗಾಡಿ ಮಾರಾಟಕ್ಕೆ ಇದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ಆಗಿ ನೋಡಿ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೋಣ ಅದಕ್ಕಿಂತ ಮುಂಚೆ ಇನ್ಯಾಲ್ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಹಾಲು ಸಾವಿರ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ತಗೋಬಹುದು ಹಾಗೆ ವೀಕ್ಷಕರು ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಳೋರು ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋ ಮಾತ್ರ ಮರಬೇಡಿ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದವರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟು ಪೇ ಮಾಡೋಕ ಹೋಗಬೇಡಿ ಡೈರೆಕ್ಟಾಗಿ ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಹೋಕ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವ್ದ್ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತಾರೆ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಡೆ ಡಿಟೇಲ್ ಮೆನ್ಶನ್ ಮಾಡಿರ್ತೀವಿ ಈ ವಿಡಿಯೋ ಕಡೆ ನೋಡಿದ್ರೆ ಸಿಕ್ಬಿಡುತ್ತೆ ಬನ್ನಿ ಗಾಡಿ ಬಗ್ಗೆ ಡಿಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣ ಸರ್ ನಮಸ್ಕಾರ ಅದು ಮಹೇಂದ್ರ ಬುಲರ್ ಪಿಕಪ್ ಗಾಡಿ ವಾಟ್ಸ್ಆಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹೌದು ಸೇಲ್ ಇದೆ ಅದು ಸರ್ ಮಾಡಲ್ಲ ಎಷ್ಟು ಗಾಡಿ ಸರ್ ಟೂ ತೌಸಂಡ್ ನೈನ್ಟೀನ್ ಓನರ್ ಗಾಡಿ ಸರ್ ಓನರ್ ಗಾಡಿ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಸರ್ ಫಿಫ್ಟಿ ಪರ್ಸೆಂಟ್ ಇದೆ ಸರ್ ನಾಲ್ಕು ಸರ್ ಕಂಡೀಷನ್ ಹೆಂಗಿದೆ ಗಾಡಿ ಗುಡ್ ಕಂಡೀಷನ್ ಎಲ್ಲ ಐತೆ ಸರ್ ಗಾಡಿ ಗಾಡ ರನ್ನಿಂಗ್ ಇದೆಯಾ ಸರ್ ಇಲ್ಲ ಇನ್ಸೂರೆನ್ಸ್ ಐತೆ ಕಟ್ಕೊಡ್ತೀನಿ ಲೋನ್ ಇದೆ ಗಾಡಿ ಮೇಲೆ ಸರ್ ಇಲ್ಲ ಸರ್ ಗಾಡಿ ಎಲ್ಲ ತಗಿಬಿಟ್ಟು ಡೆಂಟು ಕ್ರಾಚು ರೀ ಕಂಟೈನರ್ ಸ್ವಲ್ಪ ಸ್ಕ್ರಾಚ್ ಆಗಿದೆ ಸರ್ ಅಷ್ಟೇ ಸರ್ ವಾಟರ್ ಲೀಜ್ ಏನಾರ ಬ್ಯಾಕ್ ಸೈಡ್ ಕಂಟೈನರ್ ಸರಿ ಇಲ್ಲ ಇಲ್ಲ ಎಲ್ಲ ಚೆನ್ನಾಗಿ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ಶ್ರಾವಣಗುಳ ಹಾಸನ ಡಿಸ್ಟ್ರಿಕ್ ನೀವು ಓನರ ಡೀಲರ್ ಸರ್ ಮಾತಾಡೋದು ಓನರೇ ಮಾತಾಡ್ತೀರ ಹೆಸರಿ ಗಾಡಿ ನೀವೇ ಮಾಡ್ಸಿ ಕೊಡ್ತಾರೆ ಗಾಡಿ ತೋನರ್ ಮಾಡ್ಸಿರ್ಬೇಕು ಟ್ರಾನ್ಸ್ಫರ್ ವ್ಯಾಪಾರ ಆದ್ಮೇಲೆ ಯಾವ ತರ ಆಗುತ್ತೆ ಆ ತರ ಮಾಡ್ಕೊಡ್ತೀನಿ ಸರ್ ಸರ್ ಗಾಡಿ ಯಕ್ಷ ಫಿಟಿಂಗ್ ಏನ್ ಮಾಡ್ಸಿದ್ರೆ ಏನಿಲ್ಲ ಸರ್ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಮೇಲೆ ಏನಿಲ್ಲ ಎಲ್ಲ ಕ್ಲಿಯರ್ ಆಗೈತೆ ಕೋಟ್ ಮಾಡ್ತೀರಾ ಗಾಡಿ ರೇಟು

ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಇದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡಿಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆನೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ